ಅವ ಏನು ನಿರ್ಧಾರ ಮಾಡಿದ್ರಿ? ಅದನ್ನೇ ಕೇಳ್ಕೊ ಹೋಗೋದ ಅಂದ್ಬಿಟ್ಟು ಹೊಲದಿಂದ ಹಿಂಗೆ ಬಂದು ಕಾಲು ಕೈ ತೊಳ್ಕೊಂಡು ಒಟ್ಟಿಗೂ ಹೋಗಿಲ್ಲ. ಗಿರ್ಜಾ, ಹೋಗಿ ಕಾಪಿ ಮಾಡ್ಕೊ.
ಬೇಡ ಕಣ್ ಸುಮ್ಮನಿರಪ್ಪ, ಕಾಪಿನೂ ಬೇಡ ಏನು ಬೇಡ. ಅವು ಅಲ್ಲೇ ಮಾಡ್ತಿದ್ದಾಳೇನೋ. ಏನು ಬೇಡ, ಅದೇ ಏನು ಏನು ಮಾಡಿದ್ರಿ? ಅಲ್ಲ, ಇಲ್ಲ ಹ್ಞೂ ಅನ್ಬೇಕು, ಇಲ್ಲ ಬೇಡ ಅನ್ಬೇಕು. ಅದು ಬಿಟ್ಬಿಟ್ಟು ನೆನ್ನೆ ನೋಡ್ಕೊ ಬಂದಿವಿ ಹೆಣ್ಣ, ಮನೆಗೋಗಿ ಯಾವ್ದನ್ನೂ ಹೇಳ್ತೀನಿ ಅಂತ ಅಂದ್ಬಿಟ್ಟವ್ರು. ಏನು ಹೇಳಿಲ್ವಲ್ಲ, ಹೆಣ್ಣು ಮನೆಯವ್ರು ಏನು ಅನ್ಕೊಂಡರು? ಹಾಂ, ಏನಾರೊಬ್ರು ನಮ್ಮನ್ನೇ ನೆಚ್ಕೊತಿದಾರಾ? ಹೆಣ್ಣಿರೋರ್ಗೆ ಸಾವಿರ ಗಂಡಿರ್ತವೆ, ಗಂಡಿಗೆ ಸಾವಿರ ಹೆಣ್ಣಿರ್ತವೆ. ಹಾಗೆ ನೀವು ಯಾವ್ದನ್ನೂ ಹೇಳಬೇಕು ತಾನೇ. ಸುಮ್ಮನೆ ತಂಪಾಡಕ್ಕೆ ತಾವಿದ್ಬಿಟ್ರೆ ಗಂಡ ಹೇಳ್ತೀರಿಬ್ರುವೆ. ನಾನು ಏನು ಹೇಳನೆ? ದೊಡ್ಡದಾಗಿ ಮಧ್ಯಸ್ಥಿಕೆ ವಹಿಸ್ಕೊ ಕರ್ಕೋಗಿವ್ನಿ. ಏನಾರು ಹೇಳಿ ಫೋನ್ ಮಾಡಿ ಸಂಜೆ ಹೊತ್ತಿಗೆ ಏನಾರು ಹೇಳ್ಬಿಡ್ತೀನಿ. ಭಾರಿ ಆಸೆಗಿದ್ರು. ಅದೇ ನೀವು ಹಿಂಗೆ ಮಾಡಿಬಿಟ್ರಲ್ಲ, ಹೆಣ್ಗೆ ಏನು ಕಡಿಮೆ ಆಗಿರೋದು? ಅಂದೇ ಇಲ್ವಾ, ಚಂದ ಇಲ್ವಾ, ಒಳ್ಳೆ ಗುಣ ಇಲ್ವೋ, ಇಲ್ಲ ರೊಟ್ಟಿಲಿ ದುಡ್ಡು ಕಸ್ಕ ಆಸೆ ಪಡ್ತಿದ್ದೀರಾ? ಹೇಳ್ಬಿಡಿ ಬೇಕಾದ್ರೆ. ಹೆಣ್ಣು ಬೇಡಲೇ ಬೇಡ, ಬೇರೆ ಹೆಣ್ಣ ತಂದೆ ಮದುವೆ ಮಾಡೋಕ್ಕಾಯ್ತದೆ. ಇದಾದರೆ ಕಷ್ಟ ಸುಖ ತಿಳಿದಿರೋ ಹೆಣ್ಣು ಬದುಕಟ ಬಾಳ್ಬಟ ಮಾಡ್ಕೊ ಹೋಯ್ತದೆ. ಅದೇ ನಿಮ್ಮ ಸಮ್ಮಕ್ಕೆ ತಂದ್ಬಿಟ್ರೆ ನಿಜವಾಗ್ಲೂ ನಿಮ್ಮ ಮನೇಲಿ ಗೇಯ್ಕೊ ಓದದ, ನಿಮ್ಮ ಜೊತೆ ಕೂಲಿನಲ್ಲಿ ಮಾಡ್ಕೊ ಓದದ, ಹಿಟ್ಟು ಸೊಪ್ಪು ಮಾಡಾಕದೆ ಹೆಚ್ಚು ಅಂತಿದ್ರಲ್ಲಿ ನಿಮ್ಮ ಜೊತೆಗೆ ಹೊಂದಾಣಿಕೆ ಮಾಡ್ಕೊ ಓದದ? ಹೇಳಿ ನೋಡಿ, ನೀವೇ ನೋಡಿ, ನೀವೇ ನಿರ್ಧಾರ ಮಾಡಿ ಎಂತ ಹೆಣ್ಬೇಕು ಅಂತ. ಈಗ ಬಾರಿ ಹೆಗ್ಳು ನೋಡ್ಕೊ ಬಂದಿವಿ, ಬಡವರು ಅನ್ನಂಗಿಲ್ಲ, ಶ್ರೀಮಂತರು ಅನ್ನಂಗಿಲ್ಲ, ಎಲ್ಲಾರು ನೋಡ್ಕೊ ಬಂದಿದ್ದೀರಿ. ಯಾವ ಹೊಂದಿಕೆ ಆಗಿಲ್ಲ. ಹಣೆ ಮರದಲ್ಲಿ ಇದ್ರೆ ಏನಾರು ಒಂದು ಆಯ್ತದೆ ನೋಡಿ, ಏನಾರು ನಿರ್ಧಾರ ಮಾಡಿ. ಅದೇ ಕೂತಿದ್ದೀರಿ? ಹಾಂ, ಏನು ಹೇಳ್ತಾ ಇಲ್ಲ. ಹಾಂ, ನೀವು ಕೇಳಿದ್ರೆ ನಿಮ್ಗೆ ಕೇಳಿದ್ರೆ ಗಿರ್ಜನ್ ಜೊತೆ ಮಾತಾಡಿ ಅಂತ ಅಂತಿದ್ದೀರಿ. ಗಿರ್ಜ ಹೇಳಿದ್ರೆ ನಿನ್ನ ಅಳಿಯನ ಜೊತೆ ಮಾತಾಡು ಅಂತ ಅವಳು ಅಂತಾಳೆ. ಏನು ಮಾಡೋಣ ನನ್ನ ಮಧ್ಯದಲ್ಲಿ? ನಾನೆಲ್ಲ ನನ್ನ ಮೊಮ್ಮಗ ತಾಳು ಒಳ್ಳೆ ಹೆಣ್ಣು ಅಂತ ಹೇಳಿದೆ. ದುಡ್ಡು ಕಾಸು ನೋಡ್ಬಿಟ್ಟು ಮದ್ಗಿದ್ರೆ ಮಾಡ್ಕೊಳ್ಳೋರಾದ್ರೆ ನೋಡಿ, ಬೇರೆಯವ್ರನ್ನ ನೋಡ್ಕೊ ಬನ್ನಿ, ಯಾರು ಹೇಳ್ತೀನಿ ನೋಡಿ. ನಿಮ್ಮ ಜೊತೆಗೆ ಮಾತ್ರ ಒಂದು ಅಡ್ಕ ಬಾಳ್ಕೆ ಹೋಯ್ಕಿಲ್ಲ. ಬೇರೆ ಹೇಗಾದ್ರೆ ಏನೋ ಕಷ್ಟ ಸುಖ ತಿಳಿದ್ರೆ ಹೆಣ್ಣು, ಏನೋ ಕಾಸಿರೋ ದುಡ್ಡು ಕಾಸಿರೋರ್ನ ಸೋಕೆಗೆ ಸಾಕಿರ್ತಾರೆ. ಅವ್ರನ್ನ ಬಂದ್ಬಿಟ್ಟು ನಮ್ಮ ಮಟ್ಟಿಗೆ ಕೆಲಸ ಮಾಡಿ ಏನಕ್ಕಾಗದ? ನಾವು ಹೆಂಗೆ ನೋಡ್ಕೊಂಡಿರ್ತೀವಿ ದುಡ್ಡು ಕಾಸಿರೋರ್ ಮನೇಲಿ ನಾವು ಹಾಗೆ ಮಡಿಕೋಬೇಕು. ಇಲ್ಲ, ನಮಗೆ ದುಡ್ಡು ಕಾಸು ಗೀಸು ಏನು ಬೇಡ, ನಮ್ಮ ಜೊತೆಗೆ ಚೆನ್ನಾಗಿದ್ರೆ ಸಾಕು ಅಂದರೆ ನೋಡಿ, ಇಲ್ಲ ಅಂದರೆ ನಿಮ್ಮ ಇಷ್ಟ ಕಣಪ್ಪ. ನಾವಂತೂ ಮುಂದೆ ಬರೋಕಿಲ್ಲ. ಹೆಣ್ಣು ನೋಡೋಕ್ಕಾಗಲಿ ಏನಾರು ಆಗಲಿ, ಏನೋ ಮದುವೆ ದಿವಸ ಒಂದು ದಿವಸ ಕರೀರಿ, ಬಂದು ಹಾಕ್ಸತೆ ಹಾಕ್ಬಿಟ್ಟು ಗಿಟ್ಬಿಟ್ಟು ಹೋಯ್ತೀವಿ. ಇಲ್ಲಿ ಗಂಟ ಎಷ್ಟು ಹೆಣ್ಣು ತೋರಿಸಿರೋ ಒಂದು ಒಪ್ಕೊಂಡಿಲ್ಲ. ಹಾಂ, ನನಗೂ ತೋರಿಸಿ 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 ಸಾಕಾಗೋಯ್ತದೆ. ಹೆಣ್ಣಿಗೆ ನಾನು ಹುಡುಕ್ತಿರೋ ಜಾಗ ಇಲ್ಲ ರವಿ ಮದುವೆ ಮಾಡೋಕ್ಕೆ, ಕೇಳ್ದಿರೋ ಮನೆಗಿಲ್ಲ, ಎಲ್ಲರನ್ನೂ ಕೇಳ್ಕೊ ಹೋಗಿವ್ನಿ. ಇದು ನಮ್ಮೂರಲ್ಲೂ ಸುಮಾರು ಜನ ಕೊಡ್ತೀನಿ ಅಂದರು ಹೆಣ್ಣ. ಆದರೆ ನೀವೇನೋ ಒಂದು ಊರಲ್ಲಿ ಬೇಡ ಬೇರೆ ಊರಲ್ಲಿ ತಗೊಬರೋದು ಅಂತಂದ್ರಿ. ಈಗಲೂ ಕೊಡೋಕ್ಕೆ ಸಾಲಾಗಿ ನಿಂತಾರೆ, ದೊಡ್ಡ ದೊಡ್ಡ ಮನೆಯವರೇ ನಿಂತಾರೆ. ಚೇರ್ಮನ್ ಮನೆಗೆ ಗಂಡು ಕೊಡೋಕೇನು ಹೆಣ್ಣು ಕೊಡೋಕೇನು ಏನು ಕೇಳಿ ಯಾರು ಇಲ್ಲ ಅನ್ಕೊಂಡಿದ್ದೀರಾ, ಕೊಡ್ತಾರೆ. ಆದರೆ ನೀವೇ ಬೇಡ ಅಂದ್ರಿ. ಅವೇ ಹೆಣ್ಣಾಕ್ಳು ನೋಡೋಕ್ಕೆ ಚೆನ್ನಾಗವೆ ಇಲ್ಲ ಅಂತಲ್ಲ, ದುಡ್ಡು ಕಸದೆ ಅದ್ರ ಗುಣದಲ್ಲಿ ಅಷ್ಟು ಕಷ್ಟ. ಏನೋ ದುಡ್ಡು ಕಾಸೆಲ್ಲ ಅದೇ ಅಂದ್ಬಿಟ್ಟು ಹೆಚ್ಚ ಓದಿಸ್ಬಿಟ್ಟವ್ರೆ. ಓದಿಸ್ರ ಐಕ್ಳು ಏನು ಕೇಳವು, ಕೆಲಸ ಇರೋ ಗಂಡು ಬೇಕು ಅಂತವೆ, ಬದುಕಾಟ ಕೇಳ್ತವೆ, ಆಸ್ತಿ ಬದುಕು ಕೇಳ್ತವೆ. ಇಲ್ಲೇ ಇರಲಿ ಸಿಕ್ಕಿಲ್ಲ, ಆದರೆ ಬೇರೆ ಊರಿಗೆ ಕರ್ಕೋಗಿ ಅಲ್ಲೇ ಸಿಟಿಲೆಯ ಅಲ್ಲೇ ಉಳ್ಕೊಬಿಡ್ಬೇಕು ಜೀವನ ಪೂರ್ತಿ ಅಂತ ಹೇಳ್ತವೆ. ನೋಡ್ರಪ್ಪ, ಬೇಕಾದ್ರೆ ಗಂಡ ಹೇಳ್ತಿರ್ನುವೆ ಎಲ್ಲ ಕಳಿಸ್ಬಿಟ್ಟು ನೀವು ಇಲ್ಲೇ ಇತ್ಕೊಳ್ಳಿ ಬೇಕಾರಿ ಹಂಗೆ ನೋಡಿ, ಬೇಕಾದ್ರೆ ಹೇಳಿ, ಬೇಕಾದ್ರೆ ದೊಡ್ಡ ಮನೆ ಸಂಬಂಧನೇ ನೋಡೋದಂದ್ರೆ ಅದನ್ನೇ ನೋಡೋಕ್ಕಾಯ್ತದೆ.
ಏ ಇಲ್ಲ ಇಲ್ಲ, ದುಡ್ಡು ಕಾಸು ನೋಡ್ತಿದ್ರೆ ನಾವು ಹೆಣ್ಣು ನೋಡಕ್ ಬರ್ತಿದ್ವಾ? ನೀವು ಬಡವ್ರ ಮನೆ ಹೆಣ್ಣು ಅಂದಾಗಲೇ ನಾವು ಬೇಡ ಅಂತ ಅಂದ್ಬಿಡವು. ಇನ್ನೂ ಒಂದ್ಸಲ ನಿಮ್ಮ ಜೊತೆ ಮಾತಾಡ್ಬಿಟ್ಟು ಮನೇಲಿ ಯಾವುದಕ್ಕೂ ಹೇಳೋದ ಅಂದ್ಬಿಟ್ಟು ಸುಮ್ಮನಾಗಿದ್ದು. ಅಲ್ಲಿ ಎಲ್ಲನೂ ಮಾತಾಡೋಕ್ಕಾಗಿಲ್ವಲ್ಲ.
ಹ್ಞೂ ಸರಿ ಕಣಪ್ಪ, ಎಲ್ಲನೂ ಮಾತಾಡೋಕ್ಕಾಯ್ತಿಲ್ಲ. ಹ್ಞೂ ಹೀಗೆ ಹೇಳು, ಏನೋ ಒಪ್ಕೆಯೋ ಇಲ್ವೋ?
ಗಿರ್ಜಾ, ಏನು ಮಾಡೋದು?
ಅಯ್ಯೋ ನಿಮ್ಮ ಇಷ್ಟ ಕಣಪ್ಪ, ಇದ್ರಲ್ಲಿ ನಾನು ಹೆಣ್ಣಿಲ್ವಾಗ್ಲೇ ನಾನೇನು ಕರಿಬೇಡಿ. ಅವನ ಇಷ್ಟ ನಿಮ್ಮ ಇಷ್ಟ ಅಣ್ಣನ ಇಷ್ಟ, ಏನು ಮಾಡಿರಿ ಮಾಡ್ಕೊಳ್ಳಿ.
ಅಲ್ಲ, ಇಬ್ರು ಹಿಂಗೆ ಮಾತಾಡ್ತಾ ಹಿಂಗೆ ಕೂತ್ಕೊಂಡ್ರೆ ಹೆಂಗದು? ಏನು ಮಾಡಿರಿ?
ಅಲ್ಲ, ಈಗೇನು ದಿನ ಚಂದಾಗತ್ತೆ. ಹೆಣ್ಣು ತೋರಿಸ್ತೀನಿ ಅಂದರೆ ಬೇಕಾದಷ್ಟು ಗಂಡು ಬರ್ತವೆ, ಹೆಣ್ಣು ಐಕ್ಳು ಚೆನ್ನಾಗವೆ. ನೀವೇಯಪ್ಪ ಈಗ ಹಣಕಾಸು ದುಡ್ಡು ಅಂತ ನೋಡ್ತಾ ಕೂತಿರೋರು.
ಅಣ್ಣ ದುಡ್ಡೆಲ್ಲ ನಾವು ಏನು ಮಾಡಕ್ ನೋಡವು? ಏನೋ ಅವ್ರ ಮನೇಲಿದ್ರೆ ಅವರೆಲ್ಲ ಒರ್ಸ್ಕೊಟ್ಬಿಟ್ಟಾರ ಹೇಳಿ. ಈಗ ನೀವೇ ಮಾಲಿನ ಮದುವೆ ಮಾಡ್ಕೊಂಡು ಹೋಗ್ತೀರಿ, ಇರೋದ್ನೆಲ್ಲನೂ ಒರ್ಸ್ಕೊಂಡು ಕಳಿಸ್ಬಿಟ್ಟಿದ್ದೀನ? ಇಲ್ಲ ಅವ್ವನೇ ನಂಗೆ ಮದುವೆ ಮಾಡೋದು, ಇರೋದ್ನೆಲ್ಲ ನಾನೇ ತಂದ್ಬಿಟ್ಟಿನ? ಹಂಗೆ ಅಲ್ವಾ? ಏನೋ ಅವ್ರ ಮನೇಲ ದುಡ್ಡಿಲ್ಲ ಅಂದ್ಬಿಟ್ಟು ಏನು ನಾವು ಅವ್ರ ಇಟ್ಟಿಲಿ ಹೋಗಿ ಕುತ್ಕೊಳಕ್ಕಾಗದ? ಹಾಂ, ಅಲ್ಲೇ ಉಣ್ಣಕ್ಕಾಗದ? ಏನಿದ್ರು ನಮ್ಮನೆ ದುಡ್ಡಲ್ಲೇ ನಾವು ಜೀವನ ಮಾಡೋದು. ದುಡ್ಡು ಕಾಸು ಮಕ್ಕ ನೋಡ್ತಿಲ್ಲ ಅಣ್ಣ. ಹಾಂ, ಆಗ್ಲಿಂದ ರವಿ ಬೇಜಾರಾಗ್ಬಿಟ್ಟಾನಲ್ಲ ಅದಕ್ಕೆ. ಅಲ್ಲ ಕಣ್ ಗಿರ್ಜಾ, ಹೇಳಿರೋದನ್ನೇ ಹೇಳ್ಕ ಕೂತ್ಕೊತಿದ್ಯಲ್ಲ, ಮುಂದೆ ಮಾತಾಡೋದ ಹಿಂದಕ್ಕೂ ಹೋಯ್ಕಿಲ್ಲ ಮುಂದಕ್ಕೂ ಹೋಯ್ಕಿಲ್ಲ. ಅದದೆಯ ಅದದೆಯ ಏನಪ್ಪ ನಿಂದೇ ನಿರ್ಧಾರ?
ಬುಡಿ ಇರಲಿ, ಏನು ಮಾಡೋಕ್ಕಾಗದು? ದುಡ್ಡು ಕಾಸು ನೋಡ್ಕೊಂಡು ಕೂತ್ಕೊಳಕ್ಕಾಗಿಲ್ಲ, ಒಳ್ಳೆ ಗುಣ ಮುಖ್ಯ. ದುಡ್ಡು ಕಾಸು ನೋಡ್ತಾ ಕೂತ್ಕೊಂಡ್ರೆ ಕೊನೆಗೆ ದುಡ್ಡು ಕಾಸೇ ಬಂದು ಹಿಡ್ದವ. ಹೋಗ್ಲಿ, ದೊಡ್ಡವ್ರ ಮನೆ ಎಣ್ಣೆ ತತ್ತೀವಿ ಅನ್ಕೊಳ್ಳಿ, ನೀವು ಹೇಳಂಗೆ ನಮಗೆ ಇದಾಗ್ತಾರೆ ಮಾಡ್ತಾರೆ ಅಂತ ಏನು ಗ್ಯಾರಂಟಿ? ಅದು ಬೇಡ, ನಾವು ಕೂತ್ಕೊಂಡು ಕಾಲಕ್ಕೆ ಒಂದು ಪಾಟಿ ಇಟ್ನಾರು ಹಾಕೋದು ಬೇಡವಾ? ಕಷ್ಟ ಸುಖ ತಿಳಿದಿರೋ ಎಣ್ಣೆ ಆಗಲಿ ಬಿಡಿ. ಅದು ಅಲ್ಲದೆ ಸುಮಾರಾಗಿ ಓದಕ್ಕೆ ಬರ್ತದೆ ಬರೆಯಕ್ಕೆ ಬರ್ತದೆ ಅಂತಾರೆ. ರವಿಗೂ ಒಳ್ಳೆ ಜೋಡಿ ಆಯ್ತದೆ. ರವಿನೂ ಒಂದು ನಾಲ್ಕು ಅಕ್ಷರ ಓದವನೇ ಬರ್ದವನೇ, ಏನೋ ಅವನೇನು ಅಂತ ದಡ್ನೂ ಅಲ್ಲ, ಒಳ್ಳೆ ಗಂಡು. ಒಳ್ಳೆ ಗಂಡಿಗೆ ಒಳ್ಳೆ ಎಣ್ಣೆ ಥರದ ದುಡ್ಡು ಕಾಸು ಮುಖ ನೋಡ್ಕೊಂಡು ಎಂತೆಂತ ಹೆಣ್ಣು ತಂದ್ಬಿಟ್ಟು ಸುಮ್ಮನೆ ಜೀವನ ಪೂರ್ತಿ ಸಾಯ್ಸಕ್ಕಾಗಿಲ್ಲ. ಹೊಂದಾಣಿಕೆ ಮುಖ್ಯ ನಮಗೆ ಈಗ, ಹೊಂದಾಣಿಕೆ ಆಗ ಹೆಣ್ಣು ಬೇಕು ಬುಡಿ, ಸಿಕ್ಕಿಲ್ಲ ಕತೆ. ಕುಳ್ಳ ಹೆಂಗೆ ನಮ್ಮ ಜೊತೆಗೆ ಹೊಂದಾಣಿಕೆ ಮಾಡ್ಕೊ ಹೋಯ್ತದನೋ ಹಳಿಯಾಗಿ ಹಂಗೆಯ ಸೊಸೆಯಾಗಿ ಬರೋಳುವೆ ಹೊಂದಾಣಿಕೆ ಮಾಡ್ಕೊ ಹೋದ್ರೆ ಸಾಕು. ಏನು ದುಡ್ಡು ಕಾಸಲೇನೋ ಬೇಡ ಕತೆ. ನನ್ನ ಮಗ ಏನೋ ದುಡ್ದಾಕ್ತಾನೆ, ನಾವು ಇರೋ ಗಂಟೆ ಒಂದಷ್ಟು ದುಡ್ದಾಕ್ತೀವಿ, ಅದನ್ನ ನೋಡ್ಕೊ ಪಡ್ಕೊಂಡು ಖುಷಿಯಾಗಿ ಇದ್ಬಿಟ್ರೆ ಅಷ್ಟೇ ಸಾಕು ಕತೆ.
ಇದು ನೋಡಿ ಮಾತು ಅಂದ್ರೆ ನಾನೆಲ್ಲೋ ಹೆಣ್ಣು ಇಷ್ಟ ಇದ್ದು ಇಷ್ಟ ಇದು ಏನೋ ಎತ್ತ ಕಾಣೆ ಅಂತ ನಾನು ಅನ್ಕೊಂಡಿದ್ದೆ, ಒಪ್ಕೊಂಡ್ರಲ್ಲ ಅಷ್ಟೇ ಸಾಕು. ಗಿರ್ಜಾ ಇನ್ನೇನು? ಅವ ಇನ್ನೇನು ಇಲ್ಲ, ಅವ್ರು ಒಪ್ಕೊಂಡ್ಮೇಲೆ ನಂದೇನು ನಂದು ಏನೂ ಇಲ್ಲ.
ಸರಿ, ಮತ್ತೆ ಫೋನ್ ಮಾಡಿ ಹೇಳ್ಬಿಡದ, ನಾವು ಇರೋ ಎಣ್ಣೆಗೆಲ್ಲ ತೋರ್ಸಕೋದವ, ಏನೋ ಒಳ್ಳೆ ಗುಣ ಇರೋದು ನಮ್ಮನೆ ಮಗ ರವಿ, ಚೆನ್ನಾಗಿದ್ರೆ ಯಾರು ಚೆನ್ನಾಗಿದ್ದರು, ನಾವು ಯಾಗ ಮಗ ಹೋಗಿ ಹೋಯ್ತಾ ಇರಬೇಕು, ಬರ್ತಿರೋ ಜಾಗ ನಮ್ಗೆ ಹೊಂದಾಣಿಕೆ ಇರಬೇಕು ಅಂತ ನಾವು ಹೊಡೆದಾಡ್ತಿರೋದು. ಸುಮ್ಮನೆ ಬೇರೆ ಮನೆ ಹೆಣ್ಣು ತಂದ್ಬಿಟ್ಟು ಸಂಬಂಧ ಹಾಳು ಮಾಡ್ಕೋಬಾರ್ದು. ನೀವು ಏನಾರು ಒನ್ನಿ, ಹೆಣ್ಣು ಭಾರಿ ಒಳ್ಳೇದು. ನಮ್ಮ ಇಟ್ಟಿಗೆ ಬಂದಿತ್ತರ ಒಂದು ದಿವಸ ಏಪ್ಪ ಚಿನ್ನ ಚಿನ್ನ ಒಂದು ಮಾತಾ ಹಿಂದೆ ತಿರ್ಕ ಮಾತಾಡೋಕ್ಕಿಲ್ಲ. ನಿಮ್ಮ ಮನೆಗೆ ಮಾತ್ರ ಗಿರ್ಜನ್ಗೆ ಮಾತ್ರ ಒಳ್ಳೆ ಹೇಳ್ದು ಮಾಡಿ ಸೊಸೆ, ಹೇಳಿದ ಮಾತೆಲ್ಲ ಕೇಳ್ಕೊ ಹೋಯ್ತದೆ. ಇನ್ನು ಭಾರಿ ಒಳ್ಳೇದು. ಆಮೇಲೆ ನಿಮ್ಮ ಜೊತೆಗೆ ಸರಿ ಆಯ್ತದೆ, ನಿಮ್ಮ ಜೊತೆಗೆ ಕೆಲಸ ಕೆಲಸ ಬಗ್ಗೆ ಮಾಡ್ಕೊಂಡು ಮನೇಲಿ ಓಡಾಡ್ಕೊಂಡು ಲಕ್ಷ್ಮಿ ಥರ ಇರ್ತದೆ ನೋಡಿ. ಹ್ಞೂ ಅಂತ ಒಪ್ಕೊಂಡ್ರಲ್ಲ ಅದೇ ಕತೆ ಬಿಡಿ. ಫೋನ್ ಗಿನ್ ಮಾಡ್ಬಿಟ್ಟು ಒಪ್ಪಿಗೆ ಆಯ್ತು ಅಂತ ಹೇಳ್ಬಿಡ್ತೀವಿ. ಎಲ್ಲೋ ನಮ್ಮ ಫೋನ್ ಮಾಡೋದಕ್ಕೆ ಕಾಯ್ತಾ ಇದ್ರು ಎಲ್ವೋ, ಇಲ್ಲ ಬೇರೆ ಗಿರೆ ಗಂಡ್ಗಿನ್ ತೋರ್ಸೋಕೆ ಏರ್ಪಾಡು ಮಾಡ್ತಿದ್ರು, ಇಷ್ಟೊತ್ತಾಯ್ತು ಇನ್ನು ಹೇಳಿಲ್ಲ ಅಂದ್ಬಿಟ್ಟು ಬೇರೆಯವರಾಗಿರೋ ಇಷ್ಟೊತ್ತಿಗೆ ತಲೆ ತಿನ್ನೋರು ಫೋನ್ ಮಾಡಿ ಫೋನ್ ಮಾಡಿ ಹೇಳಿ ಹೇಳಿ ಅಂತ. ಇವರು ಒಳ್ಳೆಯವರಾಗಿರೋದಕ್ಕೆ ಏನು ಮಾತಾಡಿಲ್ಲ.
ಅಪ್ಪ ರೊಟ್ಟಿ ಚಿಕ್ಕದು ಅಂದ್ಬಿಟ್ಟು ಏನಾರುವೆ ಬೇಗ ಜರ
ಗಿರ್ಜನ್ ಜೊತೆನೇ ನೆಂಟುಸ್ತನ ಮಾಡ್ಕೊಳ್ಳೋದ ಅಂತ ಅನ್ಕೊಂಡು ಏನೋ ಹಣೆ ಬರ್ದಲ್ಲಿ ಬರ್ದಿತ್ತಿಲ್ಲ. ಕೊನೆ ಪಕ್ಷ ಒಳ್ಳೆ ಹೆಣ್ಣಾರುವೆ ಅಷ್ಟನಾರು ಮಾಡಬಾರ್ದ, ಒಳ್ಳೆ ಹೆಣ್ಣಾರುವೆ ತಂದು ಮದ್ಗಿದೆ ಮಾಡಿದ್ರೆ ಹೆಂಗೋ ಆಯ್ತದೆ, ನಮ್ಮದು ನಮ್ಮದು ಸಂಬಂಧ ಹುಡ್ಕತ್ತದೆ. ಬೇರೆಯವ್ರು ತಂದ್ಬಿಟ್ರೆ ನನ್ನ ಮನೆಗೆ ಸೇರ್ಸೋರು.
ನಾನು ಅದೇ ನೀನು? ಯಾರೇ ಬರ್ಲಿ ಏನೇ ಬರ್ಲಿ ನಾನು ಬಿಟ್ಬಿಟ್ಟನ ನೀನ ಈ ಥರ ಮಾತಾಡ್ತಿದ್ಯಲ್ಲ.
ಎಲ್ಲ ಕಣ್ ಗಿರ್ಜಾ, ಒಂದು ಮಾತು ಹೇಳಿದ್ದು ಈ ಕಾಲದಲ್ಲಿ ಹಂಗೆ ಅಲ್ವಾ?
ಅಣ್ಣ ಹಂಗೆ ಮಾತ್ರ ಅನ್ಬೇಡ ಕಣ ನೀನು. ಚೆನ್ನಾಗಿ ಮಾತಾಡ್ತಿದ್ದೀರ. ಏನೋ ಹಣೆ ಬರ್ದಲ್ಲಿ ಇದ್ದಿದ್ದಿಲ್ಲ ಕಂತಕೋ. ನಾನು ಆಸೆಗಿದ್ದಿಲ್ವಾ, ನಿಮ್ಮ ನಿಮ್ಮ ಭಾವನೂ ಆಸೆಗಿದ್ದಿಲ್ವಾ, ಅವ್ವ ಎಲ್ಲ ಆಸೆಗಿದ್ದು. ಏನು ಮಾಡಿ ಏನು ಮಾಡೋಕ್ಕಾಗಿಲ್ಲ, ಹಣೆ ಬರ ಸರಿಲ್ಲ ಅಂದ್ರೆ ಹಿಂಗೆಯ ಬರ್ದಿತ್ತಿಲ್ಲ ರವಿ ಹಣೆಲಿ ಬರ್ದಿತ್ತಿಲ್ಲ ಪಾರ್ವತಿಯ, ಹೆಂಗಾಯ್ತು. ಅವಳು ಮದುವೆ ಯಾವಾಗ ಮದುವೆ ಆದ್ಲು ಆವಾಗಲೇ ತೆಗ್ದಾಕ್ಬಿಟ್ಟ ಕತೆ ಬಿಡು ತಲೆಯಿಂದ, ಬೇಜಾರು ಮಾಡ್ಕೊಬೇಡ. ಅವಳೇ ಈಗ ಕಂಡವ್ರ ಮನೇಲಿ ಹೆಂಡ್ತಿ ಮದುವೆಯಾಗಿ ಒಳ್ಳೆ ಸಂಸಾರ ಮಾಡ್ತಾಳೆ, ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗದು ಹಂಗನ್ಬಿಟ್ಟು ಕೊನೆ ಪಕ್ಷ ಅಣ್ಣ ಒಂದು ಸಂಬಂಧ ಉಳಿಸ್ಕೊಂಡಿಲ್ವಾ, ನಂಟುಸ್ತನ ಮಾಡ್ಕೊಂಡಿಲ್ವಾ ಬಿಡು. ಇದು ಇಲ್ಲ ಅಂದ್ರೆ ಏನು ಮಾಡೋದು?
ಹೇಳು ಗಿರ್ಜಾ, ನಾನು ಬಿಟ್ಬಿಡ್ತಿದ್ನಾ?
ಅಯ್ಯೋ ಇಲ್ಲ ಕದ್ ಬಿಡೋಣ. ಸರಿ ಅಣ್ಣ, ನಿಮ್ಮ ಇಷ್ಟ, ನೀವು ಹ್ಞೂ ಅಂತ ಹೇಳ್ಬಿಡಿ. ನಿಮ್ಮ ನಿಮ್ಮ ಒಳ್ಳೆ ಹೆಣ್ಣು ಮದುವೆ ಮಾಡ್ಕೊಳಕತ್ತದ ಇಷ್ಟ ಹೇಳ್ತಾ ಇದ್ದೀರಿ. ನಾನು ಹೆಣ್ಣ ಇದೇ ಫಸ್ಟು ನೋಡ್ತಿರೋದು, ಯಾವತ್ತೂ ನೋಡಿಲ್ಲ. ಏನೋ ನೀವು ಹೇಳ್ತಾ ಇದ್ದೀರಲ್ಲ ಒಳ್ಳೆ ಹೆಣ್ಣು ನೋಡಿದಿರಿ ಅಂತ, ನಿಮಗೆ ಗೊತ್ತಿರ್ತದೆ ಹತ್ರದಿಂದ ನೋಡಿರೋರ್ಗೆ ಅಲ್ವಾ? ಏನೋ ಅವರು ಹಂಗೆ ಅನ್ಕೋತಿದಾರೇನೋ, ರವಿ ಅಂತ ಅವನು ಏನೋ ಎತ್ತ ಅಂತ. ಸರಿ ಕತ್ಬಿಡಿ, ಹೋಗಿ ಹೇಳ್ಬಿಡಿ. ಅಲ್ಲ ಹೇಳ್ಬಿಡ್ಲಾ?
ಹ್ಞೂ ಸರಿ ಸರಿ ಹೇಳ್ಬಿಡಿ.
ಅಪ್ಪ ಹೆಚ್ಚಾಗಿ ಜಾಮ್ ಜೂಮ್ ಅಂತ ಮದುವೆ ಮಾಡ್ಕೊಳಕ್ಕೆ ದುಡ್ಡು ಕಾಸಿಲ್ಲ ಕಣಪ್ಪ ಅರ್ಥವು, ಸುಮ್ಮನೆ ಹೊಟ್ಟೆ ಉಸೋದು ಬೇಡ. ಮದುವೆ ಬಗ್ಗೆ ಯಾಕೆ ಹಂಗೆ ತಲೆ ಕೆಡ್ಸ್ಕೊಂಡು ಬಿಡು, ಆಮೇಲೆ ಬೇಕಾದ್ರೆ ನೋಡ್ಕೊಳಕಾಯ್ತದೆ. ಅವ್ರಿಗೆ ಹೋಗಿ ಹೇಳಿ, ಅವ್ರು ಏನಂದ್ರು ನೋಡೋದು, ನಾವು ಮಾತಾಡ್ಕೊಳಂಗೆ ಅಲ್ವಾ ಅವರು ಮಾತಾಡ್ಕೊಳ್ಳೋದು.
ಗಿರ್ಜಾ, ಇದು ಕಣ್ ಗಿರ್ಜಾ ಮಾತು ಅಂದ್ರೆ. ಅಲ್ಲ, ಗಂಡನ ಮನೇಲಿ ಕಾಸದೆ ದುಡ್ಡದೆ ಮನೆ ಅದೇ ಅಂದ್ಬಿಟ್ಟು ಅವ್ರ ಮಕ್ಕಳನ್ನ ಎಂತೆಂಥವ್ರು ಕೊಟ್ಬಿಟ್ಟಾರ. ಅವ್ರು ಯೋಚನೆ ಮಾಡ್ತಾ ಇರ್ತಾರೆ, ನೋಡದ ಹೋಗಿ ಹೇಳದ ಒಪ್ಕೊಂಡ್ರೆ ಭಾರಿ ಒಳ್ಳೇದೇ. ನಮಗೆ ದುಡ್ಡು ಕಾಸ್ಗಿಂತ ಈಗ ನಿನ್ಗೇನು ದುಡ್ಡು ಕಾಸು ಬರ್ಬಾ, ದೇವ್ರು ಉಣ್ಣಕ್ಕೆ ತಿನ್ನಕ್ಕೆ ಹಾಂ ಉಸ್ ಉಟ್ಕೊಳಕ್ಕೆ ಹಾಸ್ಕೊಳಕ್ಕೆ ಎಲ್ಲ ಕೊಟ್ಟವನೆ ಸಾಕು. ಸರಿ ಮಾತಾಡ್ತಾರೆ, ಬರ್ತೀನಿ.
ಸರಿ ಕಣಪ್ಪ, ಸರಿ ಕಂತಕೋ.
ಅಲ್ಲ ಕಣ್ ಗಿರ್ಜಾ, ಹ್ಞೂ ಒಪ್ಪಿಗೆ ಅಂದಮೇಲೆ ನೆನ್ನೆನೆ ಮಾತಾಡ್ಬೇಕು ತಾನೆ.
ಅಣ್ಣ ಮದುವೆ ವಿಚಾರ ನಾನು ಒಬ್ಬಳೇ ನಿರ್ಧಾರ ತಗೊಳಕ್ಕಾಗತ್ತ? ನೀನೇ ಹೇಳು, ಏನೋ ಸಣ್ಣ ಪುಟ್ಟ ವಿಚಾರವಣ. ಅದಕ್ಕೆ ಅವ್ರನ್ನ ಕೇಳ್ಬಿಡದ. ಆಮೇಲೆ ಹೆಂಗೆ ಏನು ಕಾಸು ಬೇರೆ ಇಲ್ಲ, ಬಡವ್ರು ಬೇರೆ, ಗುಡಿಸ್ಲು ಬೇರೆ, ಅದು ಹಜನೆಯ. ಆಮೇಲೆ ಇವರು ಬೇಡ ಅಂದರು ಏನಂದರು ಅಂತ ಅಂದ್ಬಿಟ್ಟು ಆಮೇಲೆ ಇವ್ರಿಗೆ ನಂಟ್ರು ಪಂಡ್ರು ಜನಗಳು ಎಲ್ಲ ಜಾಸ್ತಿ. ಅದಕ್ಕೆ ಮದುವೆ ಇಂಥ ಮನೆಯಿಂದ ಮದುವೆ ಮಾಡ್ಕೊಬಂದಿವಿ ಹಂಗೆ ಹಿಂಗೆ ಅಂತ ಏನಾರು ಒಂದ್ಗಿನ್ಕೊಂಡರು, ಇವ್ರಿಗೇನು ಇಷ್ಟ ಇರ್ತದೆ ಇಷ್ಟ ಇಲ್ವೋ ಒಂದು ಮಾತು ಕೇಳ್ಬಿಡೋದ ಅಂದ್ಬಿಟ್ಟು ಹಂಗೆ ಮಾಡಿದ್ದು.
ಏ ಬಾಬಾರಂಗಿಲ್ಲ ಬಿಡು, ಹಂಗಂದಿದ್ರೆ ಮಾಲನ್ನ ಕುಳ್ಳುಂಗ್ ತಂದ್ಕೊಳಕ್ ಬಿಡ್ತಿದ್ರಾ?
ಏ ಹಂಗಲ್ಲ ಅಣ್ಣ, ಇರ್ಲಿ ಒಂದು ಮಾತು ಬಿಡು, ಇರ್ಲಿ ಒಂದು ಮಾತು ಗಂಡು ಕೇಳ್ಬೇಕು. ಏನು ಒಂದು ದಿವಸ ಇಡ್ಸೋಕೆಲ್ಲ ಏನು ಪ್ರಳಯ ಆಗೋಯ್ತಾ? ಈಗ ಫೋನ್ ಮಾಡಿ ಹೇಳಿದ್ರು ಆಯ್ತಾ ತಕೋ. ನೋಡ್ರಪ್ಪ ನೋಡಿ, ನನ್ನ ಮೊಮ್ಮಗನಿಗೆ ಮದುವೆ ಮಾಡ್ಕೊಳಕ್ಕೆ ನನ್ನ ಮಗಳು ಒಪ್ಕೊಂಡ್ಲು, ಅಳಿಯನು ಒಪ್ಕೊಂಡ್ರು, ನನಗೆ ಭಾರಿ ಖುಷಿ ಆಯಿತು. ಅಲ್ಲೋ ಅಲ್ಲಿ ಏನೇ ಬಡವರು ಬಡವರು ಅಂತ ಹೇಳಿದೆ, ಗುಡಿಸ್ಲು ಮನೆ ಅಂತ ಹೇಳಿದ್ದೆ, ಎಲ್ಲ ನೋಡ್ಬಿಟ್ಟು ಗಾಬರಿ ಆಗ್ಬಿಟ್ಟವ್ರೆ. ಎಲ್ಲೋ ಸುಮಾರಾಗಿರ್ತದೆ ಮನೆ ಅಂತ ಅನ್ಕೊಂಡಿದ್ರೇನೋ, ಕರ್ಕೋಗ್ಬಿಟ್ನಲ್ಲ. ಅದಕ್ಕೆ ಇರ್ಲಿ ಬಿಡಿ, ಒಂದು ದಿವಸ ಸುಧಾರಿಸ್ಕೊಂಡ್ರು ಒಪ್ಕೊಂಡ್ರು. ಏನೇನು ರವಿಗಿನ್ನೆ ಅಂತ ಹೇಳ್ಕೊಟ್ಟರು ನೀವೇ ಹೇಳಿ, ಎಲ್ಲವ ಕೆಲಸ ಬದುಕು ಹೇಳ್ತಾರೆ. ಹೋಗ್ಲೇ ಆಸ್ತಿ ಪಾಸ್ತಿ ನೋಡಿ ಬಂದ್ರು ಹೊಚ್ಕಟ್ಟಾಗಿ ನೋಡ್ಕೊಂಡಾರ ಇಲ್ಲ.
ಇದು ಹೆಣ್ಣು ಜವಾಬ್ದಾರಿನೆಲ್ಲ ತಕೊಂಡು ಇಕ್ಳನ್ನೆಲ್ಲ ನೋಡ್ಕೊಂಡು ತಂಗಿರ್ನ ತಮ್ಮನ್ನ ಚೆನ್ನಾಗಿ ಹೋಯ್ತದೆ ಅಂತ ಮಕ್ಕಳು ಅಲ್ವಾ ಬೇಕಾಗಿರೋದು. ನಾನುವೇ ನನ್ನ ಮಗಳು ಬರ್ ನನ್ನ ಮಗಳು ಮನೆಗೆ ಬರಬೇಕು ಹೋಗಬೇಕು. ಹಾಂ, ಒಂದು ಒಳ್ಳೆ ಹೆಣ್ಣಿದ್ರೆ ಬಂದು ಹೋಗಿ ಸಂಬಂಧ ಉಳ್ಕತ್ತದೆ ಗಟ್ಟಿಯಾಗಿ, ಇಲ್ಲಾಂದರೆ ಭಾರಿ ಕಷ್ಟ ಆಯ್ತದೆ ಅಲ್ವಾ? ಅದಕ್ಕೆ ಹ್ಞೂ ಸಂಬಂಧ ಮುಖ್ಯ. ದುಡ್ಡು ಕಾಸು ಇವತ್ತು ಬರ್ತದೆ ನಾಳೆ ಹೋಯ್ತದೆ, ಒಳ್ಳೆ ಮಕ್ಕಳು ಮುಖ್ಯ. ನಿಮಗೆ ಗೊತ್ತು ತಾನೇ ಈಗ ಕಾಲದಲ್ಲಿ ಸರಿಲ್ಲ. ಈ ಕಾಲದಲ್ಲಿ ಹೆಣ್ಣೆಕ್ಳು ಇವತ್ತು ಸರಿ ಇದ್ರೆ ಐವತ್ತು ಸರಿ ಇಲ್ಲ ನೂರಕ್ಕೆ. ಗಂಡೆಕ್ಳು ಅಷ್ಟೇ, ಬರೀ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಿಲ್ಲ. ರವಿ ಭಾರಿ ಒಳ್ಳೆಯವನು, ನೀವೇ ನೋಡಿದ್ದೀರಲ್ಲ, ಯಾವತ್ತಾರು ಕುಡಿಯೋದು ನೋಡಿದ್ದೀರಾ, ತಿನ್ನೋದು ನೋಡಿದ್ದೀರಾ, ಇಲ್ಲ ಹೆಣ್ಣೆಕ್ಳು ಸವಾಸ ನೋಡಿದ್ದೀರಾ? ಆಗ್ಲಿಂದ ಸಣ್ಣದ್ರಿಂದಲೂ ಪಾರ್ವತಿ ಮದುವೆ ಮಾಡ್ಕೊತೀವಿ ಪಾರ್ವತಿ ಮದುವೆ ಮಾಡ್ಕೊತೀವಿ ರವಿಗೆ ಅನ್ಕ ಬಂದು ಅನ್ಕ ಬಂದ್ರುವೆ ಒಂದು ದಿವಸನರುವೆ ಪಾರ್ವತಿಯ ಜೊತೆ ಕತ್ತೆತ್ತು ನೋಡ್ನಿಲ್ಲ ಪಾರ್ವತಿನ. ಪಾರ್ವತಿನ ಹಂಗೆ ಹಿಂಗೆ ಕರೆಯೋದು ನೋಡ್ನಿಲ್ಲ. ಅಚ್ಚುಕಟ್ಟಾಗಿ ಹೆಂಗಿದ್ರು ಹಂಗಿದ್ರು ಅಂತ ಒಳ್ಳೆ ಹುಡುಗ, ಒಂದು ಒಳ್ಳೆ ಹೆಣ್ಣು ಬೇಡವಾ ನೀವೇ ಹೇಳಿ. ಹ್ಞೂ ಅದ್ರ ಬಗ್ಗೆನೇ ಮಾತಾಡಿದ್ರೆ ಕಾಲ ಕಳೆದೋಯ್ತದೆ. ಬರ್ತೀನಿ, ಮೊದಲು ಫೋನ್ ಮಾಡಿ ಹೇಳ್ಬಿಡ್ತೀನಿ ಅವ್ರು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾರೋ ಏನೋ. ಬರೋದಪ್ಪ. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.